ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ನಾವು ಎಲ್ಲದಕ್ಕೂ ಉಪಯೋಗಿಸುವಂಥ ಒಂದು ವಸ್ತು ಇರುತ್ತೆ. ಆ ವಸ್ತುವಿನ ಮಹತ್ವ ಏನು, ಆ ವಸ್ತುವನ್ನು ನಾವು ಸರಿಯಾಗಿ ಉಪಯೋಗಿಸಿದ್ದೆ ಆದರೆ ನಮ್ಮ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು ಮತ್ತು ಯಾವುದೇ ರೀತಿಯಾದಂಥ ವಾಸ್ತು ದೋಷಗಳಿರ್ಬೋದು, ಈ ಎಲ್ಲವನ್ನು ನಿವಾರಣೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಅಂತಹ ಸುಲಭವಾದ ವಸ್ತು ಮನೆಯಲ್ಲೇ ಇರುತ್ತೆ. ಅದನ್ನು ಯಾವ ರೀತಿ ನಾವು ಉಪಯೋಗಿಸ್ಕೊಳ್ಬೇಕು, ಅದರ ಪ್ರಯೋಜನವನ್ನು ನಾವು ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಉಪ್ಪು ಎಲ್ಲರ ಮನೆಯಲ್ಲೂ ಇರುತ್ತೆ. ಈ ಉಪ್ಪು ಮಹಾಲಕ್ಷ್ಮಿಯ ಸ್ವರೂಪ. ಇದು ಮಹಾಲಕ್ಷ್ಮಿ ಸಮುದ್ರದಲ್ಲಿ ಉದ್ಭವಿಸಿದಾಳೆ. ಹಾಗೆಯೇ ಉಪ್ಪು ನಮಗೆ ಸಿಗೋದು ಸಮುದ್ರದಿಂದ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಮತ್ತು ಈ ಉಪ್ಪಿನಿಂದ ದೃಷ್ಟಿದೋಷದ ನಿವಾರಣೆಯಾಗುತ್ತದೆ. ಮತ್ತು ಅಷ್ಟೇ ಅಲ್ಲದೆ ಮನೆಯಲ್ಲಿರುವಂಥ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಯನ್ನು ಹೊಡೆದೋಡಿಸುತ್ತೆ ಮತ್ತು ವಾಸ್ತು ದೋಷವನ್ನು ನಿವಾರಣೆ ಮಾಡುತ್ತೆ. ಸರಿಯಾದ ರೀತಿಯಲ್ಲಿ ಉಪ್ಪನ್ನು ಉಪಯೋಗಿಸೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ರೀತಿಯ ವಾಸ್ತು ದೋಷಗಳು ನಿವಾರಣೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ವಾರದಲ್ಲಿ ಭಾನುವಾರ ಒಂದು ದಿವಸ ಬಿಟ್ಟು ಇನ್ನು ಮಿಕ್ಕ 6 ದಿನ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಈ ದಿನಗಳಲ್ಲಿ ನೆಲವನ್ನು ಒರೆಸ್ಬೇಕಾದಾಗ ಚಿಟಿಕೆ ಕಲ್ಲುಪ್ಪನ್ನು ನೀರಿಗೆ ಹಾಕಿ ಒರೆಸೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳು ಹೊರಗಡೆ ಹೋಗುತ್ತೆ ಸ್ನೇಹಿತರೆ. ಅಂತಹ ಉಪ್ಪಿನಿಂದ ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ. ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಉಪಯೋಗಿಸ್ಕೊಳ್ಬೇಕಾಗುತ್ತೆ. ಯಾಕಂತಂದರೆ ಮಹಾಲಕ್ಷ್ಮಿಯ ರೂಪವಾಗಿರುವಂಥ ಈ ಉಪ್ಪು ಸಮುದ್ರದಿಂದ ಸಿಗುತ್ತದೆ. ಅಷ್ಟೇ ಅಲ್ಲದೆ ಮಹಾಲಕ್ಷ್ಮಿ ಸಮುದ್ರದಿಂದ ಉದ್ಭವಿಸಿದಂಥ ಸಮಯದಲ್ಲಿ ಕೆಲವೊಂದಿಷ್ಟು ಐಶ್ವರ್ಯವಂತ ವಸ್ತುಗಳು ಸಹ ಮಹಾಲಕ್ಷ್ಮಿ ಜೊತೆಗೆ ಬರ್ತದೆ. ಗೋಮತಿ ಚಕ್ರ ಇರ್ಬೋದು, ಧನ್ವಂತರಿ ದೇವರು, ಅಮೃತ ಕಳಸ, ಕಾಮಧೇನು ಇವೆಲ್ಲವೂ ಸಹ ಮಹಾಲಕ್ಷ್ಮೀ ದೇವಿಗೆ ಜೊತೆ ಉದ್ಭವವಾದಂಥ ಒಂದು ಐಶ್ವರ್ಯವಂತ ವಸ್ತುಗಳು ಸ್ನೇಹಿತರೆ. ಇಂತಹ ಉಪ್ಪನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ನಾವು ಉಪ್ಪನ್ನು ಪ್ರತಿಯೊಂದು ಆಹಾರಕ್ಕೂ ಉಪಯೋಗಿಸ್ತೀವಿ. ಎಲ್ಲ ಅಡುಗೆ ಮಾಡಬೇಕಾದಾಗ ನಾವು ಉಪ್ಪನ್ನು ಉಪಯೋಗಿಸೇ ಉಪಯೋಗಿಸ್ತೀವಿ. ಉಪ್ಪು ಸ್ವಲ್ಪ ಜಾಸ್ತಿ ಆದರೂ ತಿನ್ನೋದಕ್ಕೆ ಆಗಲ್ಲ, ಸ್ವಲ್ಪ ಕಡಿಮೆ ಆದರೂ ರುಚಿನೇ ಅನಿಸೋದಿಲ್ಲ. ಹಾಗಾಗಿ ಈ ಉಪ್ಪನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಮಾತ್ರ ಬಳಸಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮ ಮನೆಯಲ್ಲಿರುವ ಹಣಕಾಸು ಸಮಸ್ಯೆಗಳನ್ನ ನಿವಾರಿಸುವುದಕ್ಕೆ ಈ ಉಪ್ಪನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು, ಅಷ್ಟೇ, ಉಪ್ಪಿನಿಂದ ಈ ಒಂದು ತಂತ್ರಸಾರವನ್ನು ಸುಲಭವಾಗಿ ನಾವು ನಮ್ಮ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿಯಾದಂಥ ಹಣಕಾಸಿನ ಸಮಸ್ಯೆಗಳಿದ್ದರೂ ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಒಳ್ಳೆಯ ಮಾರ್ಗದಲ್ಲಿ ಹಣ ಸಂಪಾದನೆಯಾಗುತ್ತದೆ. ಬೇಕು, ಎಷ್ಟು ಬೇಕು ನಮಗೆ ಹಣ ಅಂದ್ಕೊಂಡಿರ್ತೀವಲ್ಲ, ಅದಕ್ಕಿಂತ ಜಾಸ್ತಿನೇ ಬಂದು ಸೇರುತ್ತದೆ ಸ್ನೇಹಿತರೆ. ಆ ಒಂದು ತಂತ್ರಸಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಉಪ್ಪಿನಿಂದ ಮಾಡುವಂಥ ತಂತ್ರಸಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇದು ಖಂಡಿತ 100% ಉತ್ತಮವಾದ ಫಲವನ್ನು ಕೊಡುತ್ತದೆ ಸ್ನೇಹಿತರೆ. ಮೊದಲಿಗೆ ನಾವು ಈ ಒಂದು ಉಪ್ಪಿನ ತಂತ್ರಸಾರವನ್ನು ಮಾಡಿಕೊಳ್ಳೋದಕ್ಕೆ ನಮ್ಮ ಮನೆಯ ದೇವರ ಮನೆಯಲ್ಲಿರುವಂಥ ಒಂದು ತಾಮ್ರದ ತಟ್ಟೆಯನ್ನು ತಗೊಂಡು ಅದರ ಮೇಲೆ ಒಂದು ಹಳದಿ ಬಣ್ಣದ ವಸ್ತ್ರವನ್ನು ಹಾಕಬೇಕು. ಹಳದಿ ಬಣ್ಣದ ಬಟ್ಟೆಯನ್ನು ಇಡಬೇಕು. ಆ ಹಳದಿ ಬಣ್ಣದ ಬಟ್ಟೆಯ ಮೇಲೆ ಒಂದೇ ಒಂದು ಅರಿಶಿಣದ ಬೋಟು ಹಾಗೂ 9 ಬಟ್ಟಲ ಅಡಿಕೆ, ಒಂದು ಅರಿಶಿಣದ ಬೋಟು, 9 ಬಟ್ಟಲ ಅಡಿಕೆ, ಒಂದು ಬೆಳ್ಳಿ ಅಥವಾ ಚಿನ್ನದ ಕಾಯಿನ್ ಆಗ್ಬೋದು, ಅಥವಾ ಬೆಳ್ಳಿಯ ಯಾವುದಾದರೂ ಒಂದು ವಸ್ತು, ಒಂದು ಕಾಲ್ಚೈನಿನ ಒಂದು ಗೆಜ್ಜೆ ಆಗ್ಬೋದು, ಒಂದು ಬೆಳ್ಳಿಯ ಕಾಯಿನ್ ಆಗ್ಬೋದು, ಅಥವಾ ಬಂಗಾರದ ಮೂರು ಅಥವಾ ಉಂಗುರ, ಯಾವುದೇ ಒಂದು ರೀತಿಯಾದಂಥ ಒಂದು ಬಂಗಾರದ ಯಾವುದೇ ಒಂದು ವಸ್ತುವನ್ನು ಅದರಲ್ಲಿ ಹಾಕಬೇಕು. ಈ ಮೂರು ವಸ್ತುಗಳನ್ನು ಹಾಕಿ ಅದಕ್ಕೆ ಅಕ್ಷತೆ, ಅರಿಶಿಣ, ಕುಂಕುಮ, ಒಂದು ತುಳಸಿ ದಳವನ್ನು ಹಾಕಿ ಇವಿಷ್ಟನ್ನು ಸಹ ಧೂಪ ದೀಪ ಮಾಡಿ ಗುರುವಾರದ ದಿನ ಈ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇವೆಲ್ಲ ವಸ್ತುಗಳನ್ನ ಹಾಕಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಮ್ಮ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರ ಆಗಬೇಕು. ಸಾಲದ ಸಮಸ್ಯೆ, ಅನಾರೋಗ್ಯದ ಸಮಸ್ಯೆ, ದೃಷ್ಟಿದೋಷದ ನಿವಾರಣೆ, ಹಣಕಾಸಿನ ಸಮಸ್ಯೆಗಳು, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಇದೆ ನಿಮಗೆ ಯಾವ ಸಮಸ್ಯೆ ಇದೆಯಲ್ಲ ಅದನ್ನು ಹೇಳಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ಒಂದು ಮುಡುಪು ರೀತಿ ಗಂಟು ಹಾಕಿ ಕಟ್ಟಬೇಕು. ಅದನ್ನು ಕಟ್ಟಿ ನಾವು ಪ್ರತಿದಿನ ಉಪಯೋಗಿಸ್ತೀವಲ್ಲ ಉಪ್ಪು, ಆ ಉಪ್ಪಿನ ಜಾರಿನಲ್ಲಿ ಇಡಬೇಕಾಗುತ್ತೆ ಸ್ನೇಹಿತರೆ. ಉಪ್ಪು ಇರ್ತೈತೆ, ಆ ಉಪ್ಪಿನ ತಳಗಡೆ ಇಟ್ಟು ಅದ್ರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಗುರುವಾರ ಮಾಡಬೇಕು ಸ್ನೇಹಿತರೆ. ಗುರುವಾರ ದಿವಸ ಬೆಳಗ್ಗೆ ಆದರೂ ಮಾಡ್ಬೋದು, ಸಾಯಂಕಾಲ ಆದರೂ ಮಾಡ್ಬೋದು. ಇದನ್ನು ಒಂದು ಸರ್ತಿ ಮಾಡಿದರೆ ಮತ್ತೆ ಹೊರಗಡೆ ತೆಗಿಬಾರ್ದು, ಆ ಉಪ್ಪಿನ ಜಾರಿನಲ್ಲಿಯೇ ಇರಬೇಕು. ಉಪ್ಪನ್ನು ಗಾಜಿನ ಒಂದು ಡಬ್ಬಿಯಲ್ಲಿ ಅಥವಾ ಜಾಡಿಯಲ್ಲೇ ಇಟ್ಟು ಉಪಯೋಗಿಸ್ಬೇಕು. ಇದು ಬೇರೆಯವರ ಕಣ್ಣಿಗೆ ಕಾಣಬಾರ್ದು ಸ್ನೇಹಿತರೆ. ಇದು ಒಂದು ನಿಯಮವನ್ನು ಪಾಲಿಸಬೇಕಾಗುತ್ತೆ. ಮತ್ತು ಅಷ್ಟೇ, ಮತ್ತು ಯಾವುದೇ ಕಾರಣಕ್ಕೂ ಆ ಒಂದು ಮುಡುಪನ್ನು ಹೊರಗಡೆ ತೆಗಿಬಾರ್ದು. ಮತ್ತು ತಿಂಗಳಿನ ಸಮಸ್ಯೆ ಇರುವವರು ಆ ಉಪ್ಪಿನ ಜಾರನ್ನು ಮುಟ್ಟಬಾರದು. ಅವರು ಆ ಜಾರಲ್ಲಿ ಕೈಯನ್ನು ಹಾಕಬಾರ್ದು. ಒಂದು ವೇಳೆ ಉಪ್ಪನ್ನು ತಗೊಳ್ಬೇಕನ್ನೋದಿದ್ರೆ ಮನೆಯಲ್ಲಿ ಬೇರೆಯವ್ರ ಹತ್ರ ಆ ಉಪ್ಪನ್ನು ತೆಗೆಸ್ಕೊಂಡು ಉಪಯೋಗಿಸ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ನಿಯಮವನ್ನು ತಪ್ಪದೇ ಪಾಲಿಸಬೇಕಾಗುತ್ತೆ ಸ್ನೇಹಿತರೆ.
ಈ ರೀತಿ ಮಾಡೋದ್ರಿಂದ ಹಣಕಾಸಿನಲ್ಲಿ ಇರುವಂಥ ಎಲ್ಲ ರೀತಿಯ ತೊಂದರೆಗಳು, ಸಮಸ್ಯೆಗಳು ನಿವಾರಣೆಯಾಗಿ ಆ ಮಾತೆ ಮಹಾಲಕ್ಷ್ಮಿಯ ಕೃಪೆಯಾಗುತ್ತದೆ. ಸ್ನೇಹಿತರೆ, ಇವತ್ತಿನ ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿ
ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಅನಿಸಿದರೆ, ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ.